ವೀಕ್ಷಕರೇ, ಇದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಸಂಡೂರು ಪೊಲೀಸ್ ಠಾಣೆ ಸರಹದ್ದಿನ ಸರ್ಕಾರಿ ಶಾಲೆಯೊಂದರ ಮುಖ್ಯ ಶಿಕ್ಷಕನಿಂದ ಅಪ್ರಾಪ್ತ ವಿದ್ಯಾರ್ಥಿನಿಯ ಮೇಲೆ ಲೈಂಗಿಕ ಹಲ್ಲೆ ನಡೆಸಿರುವ ಘಟನೆ ನಡೆದಿದೆ. ಲೈಂಗಿಕ ಕಿರುಕುಳದ ಆರೋಪಿ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕ ಜಂಬಣ್ಣ ಎನ್ನುವ ನೀಚ ಗುಣದ ಆಸಾಮಿಯನ್ನು ಸಂಡೂರು ಪೊಲೀಸರು ಬಂಧಿಸಿ ಪ್ರಕರಣ ದಾಖಲಿಸಿದ್ದಾರೆ. ನಿಖರ ಮಾಹಿತಿಯ ಮೇರೆಗೆ ದಿನಾಂಕ 3-11-2025ರಂದು ಘಟನೆ ನಡೆದ ಶಾಲೆಗೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳಾದ ಸುಭದ್ರ ದೇವಿಯವರು ಮತ್ತು ಸಂಡೂರು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಡಾಕ್ಟರ್ IR ಅಕ್ಕಿ ಮತ್ತು ತಂಡದವರೊಂದಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ 13 ಮಕ್ಕಳಿಂದ ಮುಖ್ಯ ಶಿಕ್ಷಕನ ಲೈಂಗಿಕ ಕಿರುಕುಳದ ಬಗ್ಗೆ ಮಾಹಿತಿ ಸಿಕ್ಕಿದೆ. ಕೂಡಲೇ ಬಳ್ಳಾರಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಾಧಿಕಾರಿಗಳಾದ ಸುಭದ್ರದೇವಿ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಡಾಕ್ಟರ್ IR ಅಕ್ಕಿರವರು ಆರೋಪಿ ಮುಖ್ಯ ಶಿಕ್ಷಕ ಜಂಬಣ್ಣ ಎನ್ನುವ ನೀಚನನ್ನು ಸಂಡೂರು ಠಾಣೆಗೆ ಕರೆತಂದು ವಿಚಾರಣೆ ನಡೆಸಿ ದೂರು ಸಲ್ಲಿಸಿದ್ದು, ಮುಖ್ಯ ಶಿಕ್ಷಕನ ಲೈಂಗಿಕ ಕಿರುಕುಳದ ವಿರುದ್ಧ ಪೋಕ್ಸೋ ಕಾಯ್ದೆಯಡಿ ದೂರು ದಾಖಲಿಸಿದ್ದಾರೆ. ಈ ನೀಚ ಮತ್ತು ಕೀಚಕ ಗುಣದ ಆಸಾಮಿ ಈ ಹಿಂದೆಯೂ ಕೂಡ ವಿವಿಧ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಸಂದರ್ಭದಲ್ಲಿ ಈ ರೀತಿಯ ಹಲವಾರು ನೀಚ ಕೃತ್ಯಗಳನ್ನು ಎಸಗಿ ಧರ್ಮದೇಟು ತಿಂದಿರುವಂತಹ ಉದಾಹರಣೆಗಳು ಕೂಡ ಇವೆ ಎಂದು ತಿಳಿದು ಬಂದಿದೆ. ಈ ಕೀಚಕ ಆಸಾಮಿಯ ನೀಚ ಗುಣ ಹಲವಾರು ಶಿಕ್ಷಕರಿಗೂ ಮತ್ತು ಮೇಲಾಧಿಕಾರಿಗಳಿಗೆ ಗೊತ್ತಿದ್ದು ಕೂಡ ಇವನ ಬಗ್ಗೆ ಶಿಸ್ತು ಕ್ರಮ ಜರುಗಿಸದೆ ಮೌನ ಮುರಿದಿದ್ದೇಕೆ ಎನ್ನುವುದು ಸಾರ್ವಜನಿಕರ ಯಕ್ಷ ಪ್ರಶ್ನೆಯಾಗಿದೆ. ಶಿಕ್ಷಕನಲ್ಲ, ಇವನೊಬ್ಬ ಕೀಚಕ, ಕೀಚಕ, ಕೀಚಕ. ನಿಮ್ಮಲ್ಲಿಯೂ ಇಂಥ ಕೀಚಕರಿರಬಹುದು, ಎಚ್ಚರ, ಎಚ್ಚರ, ಎಚ್ಚರ.
ಸಂಡೂರು ತಾಲೂಕಿನಲ್ಲಿ ಏನು ಇಡೀ ಸಮಾಜವನ್ನು ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಏನು ನಮ್ಮ ಶಿಕ್ಷಕರು ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾಗಿತ್ತು ಅಂತ ಶಿಕ್ಷಕರು ಇವತ್ತು ಕಾಮುಕರಾಗಿದ್ದಾರೆ. ಇವತ್ತು ನಡೆದಂಥ ಘಟನೆ ಸಂಡೂರು ತಾಲೂಕಿನಲ್ಲಿ ಭಾಳ ಒಂದು ಅಮಾನವೀಯ ಘಟನೆ ಇದು. ಇದ್ರ ಬಗ್ಗೆ ನಾವು ಸಂಬಂಧಪಟ್ಟ ಶಿಕ್ಷಣ ಅಧಿಕಾರಿಗಳಿಗೆ ಮತ್ತು ಮೇಲಧಿಕಾರಿಗಳಿಗೆ ಇದ್ರ ವಿಚಾರವಾಗಿ ನಾಳೆ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರನ್ನು ನೀಡ್ತಾ ಇದ್ದೀವಿ. ಇವತ್ತು ಸಂಡೂರು ತಾಲೂಕಿನಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರು ಅಲ್ಲಿಯ ಒಂದು ಶಿಕ್ಷಕರನ್ನ ದೌರ್ಜನ್ಯ, ಲೈಂಗಿಕ ಕಿರುಕುಳ ನೀಡಿರೋದು ಇವತ್ತು ನಮಗೆ ಸಾಯಂಕಾಲ 5 ಗಂಟೆಗೆ ಮಾಹಿತಿ ಬಂದಿರೋದ್ರಿಂದ ನಾವು ಸತತವಾಗಿ ಇಲ್ಲೇ ಸಂಡೂರು ಠಾಣೆಯಲ್ಲಿ ಕಾದು ಇಲ್ಲಿ ಆ ಒಂದು ಸಂಪೂರ್ಣ ಮಾಹಿತಿ ತಗೊಂಡಾಗ ಇಂಥ ಒಂದು ಕಾಮುಕ ಶಿಕ್ಷಾ ನಮ್ಮ ಸಂಡೂರು ತಾಲೂಕು ನೀಡಬಾರ್ದು, ಕಠಿಣವಾಗಿ ಕಾನೂನು ರೀತಿಯಲ್ಲಿ ಅವನ ಮೇಲೆ ಶಿಕ್ಷೆ ಆಗ್ಬೇಕಂತೇಳಿ ನಾವು ಈ ಮೂಲಕ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ಕೊತಾ ಇದ್ದೀವಿ.